ಏನಪ್ಪಾ ಮಂಜಪ್ಪ, ಇವತ್ತಿನ ಸ್ಪೆಷಲ್ ಏನ?
ನಾಗ, ಇವತ್ತಿನ ಸ್ಪೆಷಲ್ ಗೌರಿಮೀನ್ ಸಾರು.
ಓ. ಅಬ್ಬಬ್ಬ, ಹಂಗಾರ ಫುಲ್ ಸಪ್ ಇವತ್ತ.
ಸಂಪ.
ತಾರ್ ಪಾಳೆ.
ಆತ ರಾಮ.
ಕೊಡಿ.
ಕುಯ್ಯಡ ಪರತ್ ಕುಯ್ಯ.
ಕಡಿ ಕಡಿತಮ್ಮ, ತಲೆ ಕೊಡು, ತಲೆ ಬಕೆಟ್ನಾಗ ಬಕೆಟ್ನಾಗ ಎಲ್ಬಾರ ಕಟ್ ಮಾಡೋಕಲ್ಲ ಹೇಳಿ ಸತ್ತರಾಗಿಲ್ಲ ನೋಡಿ.
ಕಟ್ಟಕತ್ತ ಕೈ ಕಟ್ಟಕತ್ತಗ ನಿನ್ನ ಕೈಯಾಗ ಇದ್ದಂಗೆ ಸತ್ತರಿದ್ದಂಗೆ ಐತಿ.
ಏ
ತತ್ತಿ ಐತೇನಪ್ಪ?
ತತ್ತಿಪ್ಪ ನಗಪ್ಪ ತತ್ತಿ.
ಹೋಳೆ ಮಾಳೆ ಕಡಿ ಒಂದು ಪ್ಲೇಟ್ಗೆ ಹಾಕೊಂತೆ ಬಿರ, ಒಂದು ಪ್ಲೇಟ್ ತಾರಿ ಕಪ್ಪನ ಸಾರಿನಾಗ ಹಾಕಿಬಿಟ್ರ ತತ್ತಿ ಸಾರ.
ಹಾಂ ಹಾಂ ಹಾಂ, ಅನ್ನ ಉಂಡಂಗ ತಗೊಂಬ.
ಹಾಂ ಭಾರಿ ಆಕತ್ರಳೆ. ಹಾಕ್ ಹಾಕ್ ಹಾಕ್.
ನವಣಕ್ಕಿ ಅನ್ನ.
ನವಣಕ್ಕಿ ಮವ್ವ.
ನವಣಕ್ಕಿ ಅನ್ನನ ಮತ್ತೆ ಸೇವ್ ನವಣಕ್ಕಿನ ಕಾಣತ್ತಾವ ಕಾಣ್ತಾವ ಕಾಣ್ತಾವ. ಅಳಿಯ ತಲೆ ಮಾತ್ರ ನನಗೆ ನೋಡು ಎರಡು.
ಹ್ಞೂ
ಹಾಂ ಹಾಂ
ದೊಡ್ಡದಿತ್ತಿಲ್ಲಿ ತಗಳ.
ಅಳಿಯ ಮಖಕ್ಕೆ ಕೆಸ ಚಿಡ್ರ ಗೊತ್ತಲ್ಲ ನೋಡು.
ನಮ್ಮ ಹೊಡಿ.
ಹಾಕಪ್ಪ.
ಅಡಿಗೆ ಎಣ್ಣೆ, ಹೆಚ್ಚಿದ್ದ ಈರುಳ್ಳಿ, ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಕಾಳು, ಚಕ್ಕೆ, ಏಲಕ್ಕಿ, ಲವಂಗ ಹಾಕಿ ರುಬ್ಬಿದ ಕಾಯಿ ಮಸಾಲೆ.
ಕಲ್ಲುಪ್ಪು, ಬ್ಯಾಡಗಿ ಮೆಣಸಿನಕಾಯಿ ಪುಡಿ, ನೀರು. ಲೇ ನಗಪ್ಪ, ಈಗ ಇದು ಕುದಿಲಿ, ಅಲ್ಲಿ ಮೀನಿಗೆ ಉಪ್ಪು ಖಾರ ಹಚ್ಚನ.
ಹೋಗಕ್ಕ. ಹಾ ಹಾ
ಏ ಬಿರ, ನೀನು ಹುಣಸೆ ಹಣ್ಣೇನೆ ಹಾಕಲಿ ಬಾ.
ಬಾ, ಹೋಗೊಂಬರ್ರಿ ಹೋಗೊಂಬರ್ರಿ ಮತ್ತೆ.
ಕಲ್ಲುಪ್ಪು, ಬ್ಯಾಡಗಿ ಮೆಣಸಿನಕಾಯಿ ಪುಡಿ,
ಆಹಾ.
ಮೀನಿಗೆ ಉಪಕಾರ ಆತತ್ಲ, ಜೀವ ಚುರು ಚುರು ಅಂತತಲ್ಲ.
ಅಳಿಯ ಏನ್ರಿ ಯಾಕಲ್ಲಿ ತಲಿ ಮಾತ್ರ ನಾನವು ನಾನವು ಏ ಬೇಡಲೆ.
ಯಾರು ತಂದು ತಗ ತಗ.
ಉಪ್ಪು ಖಾರ ಹಚ್ಚಿಟ್ಟಿದ್ದ ಗೌರಿ ಮೀನು, ಹುಣಸಿ ಹಣ್ಣಿನ ರಬಟಿ.
ಮಂಜಪ್ಪ ಕಾಕ, ಹೋದವ್ರ ಒಂದು ಒಗಟಿನ ಉತ್ತರ ಬಂದಿಲ್ಲ ನಮಗೆ.
ಹೇಳ್ಪ ತಮ್ಮ. ಹಾ, ಹೋದವ್ರ ಒಗಟ್ಟಿನ ಉತ್ತರ ಹುಡ್ಕೊಂಬಂದಲ್ಲಿ
ಹಾ ಹೇಳ.
ಮಾರುದ್ದ ಎಲೆ, ಗೇಣುದ್ದ ಕಾಯಿ ಅಂದಿದ್ರಲ್ಲ.
ಹಾ ಹಾ
ಹಾ
ಗೇಣುದ್ದ ಕಾಯಿ ಅಂದ್ರ ಬಾಳೆಕಾಯಿ, ಹೌದಾ?
ಹಾ
ಮಾರುದ್ದ ಎಲಿ,
ಹಾ
ಹಾ ಕರೆಕ್ಟ್
ಬಾಳೆ ಎಲೆ, ಕರೆಕ್ಟ್ ಐತೆ ಉತ್ತರ?
ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಹೌದಾ?
ಹಾ ಹೇಳು.
ನಾ ಹೇಳ್ತೇನೆ ಬಿಡಿಸ್ತೀರ?
ಹೇಳ.
ಕಲ್ಲು ತುಳಿತೈತಿ, ಮುಳ್ಳು ತುಳಿತೈತಿ,
ಹಾ
ಹಾ
ನೀರ್ ಕಂಡ್ರೆ ನಿಂತ್ಕಂತೈತಿ.
ಕಲ್ಲು ತುಳಿತೈತಿ, ಮುಳ್ಳು ತುಳಿತೈತಿ, ನೀರ್ ಕಂಡ್ರೆ ನಿಂತ್ಕಂತೈತಿ.
ನೀರು
ಹ್ಮ್
ಇದೇನ?
ಮಾವ ಬೆಂಕಿ. ಬೆಂಕಿ.
ಅಲ್ಲ
ಹಾ
ಅಲ್ಲ,
ಅಲ್ಲ,
ಒಳ್ಳೆ ಈಟ ಆದ್ರೂ ತಿಂತ ಹುಡ್ಕೊಂಬರ್ತಾನೆ ನಮ್ಮ ಕಾಕ. ಏನ್ರ ಗೊತ್ತೈತೆ ಪಾಳೆ?
ಬೆಂಕಿ ಎಲ್ಲ ಸುಟ್ಟು ಹೋಗಿತೈತಿ ಅದು.
ಇಲ್ಲ ಮಾವ.
ಹಾ ಅದೇ ನಿನಗೇನ್ರ ಗೊತ್ತೈತೇನ?
ಸುಟ್ಟೋಗಿದ್ದಿತ್ತಲ್ಲ, ಗೊತ್ತಾಗಲ್ಲ.
ಟೈಮ್ ತಗೊಂಬಿಡ ಆತು, ಒಂದ್ ವಾರ ಟೈಮ್ ತಗೊಂಡ್ ನಾವು ಒಂದ್ ವಾರ ಟೈಮ್ ತಗೊಂಡ್ ಹೇಳ್ಬಿಟ್ರ ಕತೆ.
ಹಾ ತಾಮವ್ವ,
ಹಾ
ಹಾ,
ಹಾ
ಹಾ ಒಂದ್ ಮುಂದಿನ ವಾರದಾಗ ಹೇಳ್ತವೆ.
ಮುಂದುವಾರ ಹೇಳ್ತಾರೆ.
ಹಾ ಆತ್ ತಗಮ್ಮ,
ಸರಿ, ತಿಳ್ಕೊಂಬಂದು ಹೇಳ್ರಿ ಹಂಗಾರೆ.
ಸರಿ ಹೇಳ್ತಾವ
ಹಾಂ,
ಹೇಳ್ತತೆ.
ಅವು ಖಡಕ್ಕಾಗೆ ಹೇಳ್ತಾವ ಅನ್ನ.
ಬಾ ಮಾವ.
ಹೇಳ ಮರಿ, ಯಾರು ಮಾಡತ್ರ?
ಮಾವ, ಗೌರಿ ಮೀನ್ ಸಾರು ರೆಡಿ ಆತೆ.
ಹಾ
ಹ್ಞೂ,
ಅಲ್ಲಿ ತತ್ತಿ ಪಲ್ಯ ಮಾಡ್ಯಾನೆ.
ಹಾ
ಯಾವ್ದು ತತ್ತಿ
ಮೀನ್ ತತ್ತಿ,
ಮೀನ್ ತತ್ತಿ.
ಹಂಗೆ ಹೇಳಲಿ ಮತ್ತೆ.
ಗೌರಿ ಮೀನ್ ತತ್ತಿ ಮಾಡ್ಯಾನಿ.
ಹಾಂ,
ಬರ್ರಿ, ಸರಿ ಬಡ್ತಾ ಹಾಕಿ ಬಿಡೋಣ ತಿಳಿವಿ.
ಹ್ಞೂ, ಎಳಿ ಹೊಡೆದು ಹೊಟ್ಟ ಹಾಕದ ಈಗ.
ಬರ್ರಿ.
ನಡಿ ನಡಿ ನಡಿ.
ಹಾ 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 ತಮ್ಮ, ಹಾ ಭಾರಿ ಐತ್ರಿ.
ಹಾ ಹಾ ಹಾ
ಮೀನು ಬಂದತ್ತಪ್ಪ. ಕೊತ್ತಂಬರಿ ಹಾಕಿ ಇಳಿಸ್ಬಿಡ್ರಿ, ಭತ್ತ ಹಾಕೇ ಬಿಡೋಣ.
ಹಾ ಹಾಕ್ಲೆ ಅನ್ನ ಹಿಡ್ಕ, ಚಮಚಿಗೆ ಹಿಡ್ಕಂಡ್. ಆಹಾ.
ಹಾಂ, ಮತ್ತೆ.
ಮಾವ ಇಲ್ಲಿ ನೋಡು.
ಹಾಂ, ನೋಡಿದ್ದೆ.
ಹಾಂ.
ಮಗ.
ಹೋಗಕ್ಕ.
ಗೌರಿ ಮೀನು ತತ್ತಿ ಆ ಉಪ್ಪು ಹುಳಿ ಖಾರ ಅಷ್ಟು ಹಾಕಿ ಮಾಡಿದ್ದಕ್ಕೆ ಏನು ಟೇಸ್ಟ್ ಆಗೈತಿಲ್ಲ, ಭಾಳ ಐತಿ ಬಿಡು.
ಭಾರಿ ಸಖತ್ತಾಗೈತೆ ಹೋಗಕ್ಕ.
ತಮ್ಮ, ಏನು ಒಂದಿನ ಬರೀ ಮೀನು ತತ್ತಿದ ಒಂದು ವಿಡಿಯೋ ಮಾಡ್ಬೇಕಲ್ಲೇ.
ಏ ಮಾಡೋಣ ಅಂತ ಕಾಕ.
ಹಾಂ, ಅನ್ನ ಉಣ್ಣಾಕತ್ತೆ ಅಮ್ಮ, ಹಂಗ ನಾ ಉಣಕ್ಕೆ ಅನ್ನ.
ಹಾಂ ಹಾಂ ಹ್ಞೂ ಹ್ಞೂ.
ಹಾಂ.
ಹಾಂ ಮವ, ಹೊಳಿ ಮೀನಿಗೆ ಅದಕ್ಕೆ ಆ ಗೌರಿ ಮೀನು ತತ್ತಿಗೆ ಅದಕ್ಕೆ ಏನು ಹುರ್ದ ಮಾವ ರೊಟ್ಟಿಗೆ ಅದಕ್ಕೆ?
ಹಂಗೆ ಹಂಗೆ ಗಸ್ ಗಸ್ಕಿದ್ದಂಗೆ. ಹಾಂ, ಭಾಳ.
ಮಂಜಪ್ಪ ಕಾಕ, ನೆಗಡಿ ನೆಗಡಿ ಅಂತಿದ್ದಲ್ಲ, ಈಗ ಸಾರು ಕುಡಿ ಎಲ್ಲ ಕಿತ್ಕೊಂಡು ಹೋಗ್ಬೇಕು ನೋಡಿ ನೆಗಡಿ.
ಹ್ಞೂ ಹ್ಞೂ ಕುಡಿತೇನೆ
ಹಾ,
ಒಂದು ತಲೆ ತಿನ್ನೋದ್ರಾಗ ಮಡ್ಡ ಎಳಿತೈತಿ.
ಕುಡಿತೇನೆ ಲಾಸ್ಟ್. ಅವನ ತಿನ್ನಲ್ಲ.
ಬಿಸಿ ಬಿಸಿ ಜೋಳ ರೊಟ್ಟಿಗೆ ಏನು ಸಖತ್ತಾಗೈತಲ್ಲ.
ಹಾಂ, ಬರಬ್ಬರಿ ಹುರಿದಾಗೈತ ಮಾವ.
ಮಾವ, ಗೌರಿ ಮೀನು, ಗೌರಿ ತತ್ತಿ, ಜೋಳದ ರೊಟ್ಟಿ, ಸ್ವರ್ಗ ಮಾವ.
ಹ್ಞೂ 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 ಗೌರಿ ಮೀನು ಸಾರು, ಗೌರಿ ಮೀನು ತತ್ತಿ, ಆ ರೊಟ್ಟಿಗೆ ಅದಕ್ಕೆ ಏನಿರೋದಿಲ್ಲ ಹೇಳಿ.
ಹ್ಞೂ ಹ್ಞೂ ತತ್ತಿ. ಹಾಂ.
ಹ್ಞೂ.
ಹ್ಞೂ ಹ್ಞೂ ಹಾಂ, ಮಂಜಪ್ಪ ಕಾಕ.
ಹಾಂ ಹಾಂ ಅಮ್ಮವ.
ಪನ್ನ ಇದು ನೋಡಲ್ಲಿ ತತ್ತಿ ಮಿಕ್ಸ್ ಮಾಡಿ ತಂದಾಗ.
ಏ ತತ್ತಿ ಮಿಕ್ಸ್ ಮಾಡ್ರೆ ಭಾರಿ ಆಗ್ತದೆ ಅಮ್ಮವ, ಮಸ್ತ್ ಆಗತ್ತೆ ಅದ್ರಾಗ ಕಾಂಬಿನೇಷನ್.
ಹ್ಞೂ ಹ್ಞೂ ಆಹಾ
ಹಾಂ, ಅನ್ನಕ್ಕೆ ಸಾರಿಗೆ ಮೀನು ಸಾರಿಗೆ ಹೇಳ್ಬಾರ್ದು ಪಕ್ಕ.
ಆಹಾ
ಸಾಯಂಕಾಲ ಹೊತ್ನ್ಯಾಗ ಹೊಳಿ ದಂಡ್ಯಾಗ
ಸುಂಪ ಬರ್ತಾ ಹಾಕ್ಬೇಕು ಹಂಗಾರ.
ಹ್ಞೂ.
ಸಂಪ.
ಹ್ಞೂ, ಸೊಂಪ ಬರ್ತಾ ಹಾಕು.
ಹ್ಞೂ.
ಫುಲ್ಲ.
ಓ, ಭಾರಿ ಸೂಪರ್.
ಮಂಜಪ್ಪ ಕಾಕ ಮಾಡಿದ ಮೀನ ಸಾರ ಭಾರಿ ಸೂಪರ್ ಆಗೈತೆ ಅಣ್ಣ.
ಊಟ ಮಾಡೋಣ.
ಭಾರಿ ಸೂಪರ್ ಆಗೈತಿ.